ನಾವೆಲ್ಲ ರೈತರು ಬೆಳೆದಿರುವಂತ
ನಮಸ್ಕಾರ ವೀಕ್ಷಕರೇ, shreeprabha Mediaಗೆ ಸ್ವಾಗತ. ನಾನು ವಿಶಾಖ ಭಟ್. ಈಗಾಗಲೇ ಚುನಾವಣಾ ಕಾವು ಏರ್ತಾ ಇದೆ. ರಾಜ್ಯದಾದ್ಯಂತ ಮೊದಲನೇ ಹಂತದ ಚುನಾವಣೆ ನಡೆದು ಎರಡನೇ ಹಂತಕ್ಕೋಸ್ಕರ ಭರ್ಜರಿ ಪ್ರಚಾರವನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಗೆ ಆಗಮಿಸಿದ್ದಾರೆ. ಇವತ್ತು ಶಿರ್ಸಿಯ ಮಾರಿಕಾಂಬ ಕ್ರೀಡಾಂಗಣದಲ್ಲಿ ಅವರ ಪ್ರೋಗ್ರಾಮ್ ಭರ್ಜರಿಯಾಗಿ ನಡೀತು. ಜನ ಮೋದಿಯನ್ನ ನೋಡಿದ ಜನ ಏನ್ ಹೇಳಿದ್ರು, ಏನ್ ಅವ್ರನ್ನ ಹತ್ತಿರದಿಂದ ನೋಡಿದ ಜನ ಏನ್ ಹೇಳಿದ್ರು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಬಂದಿರೋದು
ನಾವು ಸಿರ್ಸಿ ಮಾರಿಕಾಂಬ ದೇವಸ್ಥಾನದ ಅರ್ಚಕರು. ಕಾರ್ಯಕ್ರಮಕ್ಕೆ ಅವಶ್ಯವಾಗಿ ಬಂದಿದೆ ಮೋದಿ ಕಾರ್ಯಕ್ರಮ ಅಂತ ಹೇಳ್ಕೊಂಡು ಹೇಳಿ. ಮೋದಿ ಅಂದರೆ will, will ಇದ್ದಲ್ಲಿ ದಾರಿ ಇದೆ. Where there is a will there is a way. ಹೀಗಾಗಿ ಮೋದಿ ಎಲ್ಲಿ ಹೋಗ್ತಾರೆ ಅಲ್ಲಿ ಜಯ ಇದ್ದೇ ಇದೆ. ಮೋದಿ ಜಯ ಗಳಿಸ್ತಾರೆ, ಅವರೇ ಪ್ರಧಾನಮಂತ್ರಿ ಆಗ್ತಾರೆ, ದೇಶದ ಉತ್ತರ ಅಭಿವೃದ್ಧಿ ಆಗ್ತದೆ.
ಹೇಗನ್ನಿಸ್ತು ಸರ್ ಕಾರ್ಯಕ್ರಮ?
ಭಾಳ ಖುಷಿ ಆಯಿತು, ರೋಮಾಂಚನ ಆಯಿತು ಮೈಗೆಲ್ಲ, ಭಾಳ ಖುಷಿ ಆಯಿತು.
ಈ ಬಾರಿ ಲೋಕಸಭಾ ಚುನಾವಣೆ ಬಗ್ಗೆ ಏನ್ ಹೇಳ್ತೀರಾ?
ಈ ಸಲ ಲೋಕಸಭೆಯಲ್ಲಿ 400ಕ್ಕಿಂತ ಹೆಚ್ಚಿಗೆ ಸೀಟು BJP ಬರಲೇಬೇಕು, ಬರ್ತದೆ, ಆ ವಿಶ್ವಾಸ ನಮಗೆಲ್ಲ ಇದೆ. ಸಿರ್ಸಿ ಕ್ಷೇತ್ರಕ್ಕೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಆರಿಸಿ ಬರ್ತಾರೆ, ಅದ್ರ ಬಗ್ಗೆ 100% ವಿಶ್ವಾಸ ಇದೆ. ಅವ್ರು ಆರಿಸಿ ಬರ್ಸ್ಬೇಕು, uttara kannada ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಹಾಗೆ ದೇಶದ ಅಭಿವೃದ್ಧಿನೂ ಆಗಬೇಕು. ನಮಗೆಲ್ಲ ಹೆಮ್ಮೆ ಇದೆ, ದೇಶದ ಬಗ್ಗೆ ಅಭಿಮಾನ ಇದೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
Okay sir, thank you.
Modi Ki Jai.
English?
Okay.
It was a very proud moment as a Sirsi audience to meet Modi as such a great personality, a perceptional and a memorable day that we are celebrating today. As an Karnataka person, as in Sirsi girl, I feel very proud today to stand here to see that iconic moment by my eyes, a wonderful moment. I pleasure this and I own this moment, and all thanks to you, Modi Sarkar ki Jai.
ಮೋದಿಯವರು ಬಂದಿದ್ದಕ್ಕೆ uttarakannada ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ, ತುಂಬ ಒಳ್ಳೆಯ ಬೆಳವಣಿಗೆ ಆಗಿದೆ. ಇಲ್ಲಿ ಮತದಾರರ ಮೇಲೆ ಇದು ತುಂಬ ಒಳ್ಳೆಯ ಪರಿಣಾಮ ಬೀರುತ್ತೆ.
ಈ ಸಲ ಲೋಕಸಭಾ ಎಲೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಈ ಸಲ ಲೋಕಸಭಾ ಎಲೆಕ್ಷನ್ದಲ್ಲಿ BJPನೇ ಬರುತ್ತೆ, ಮತ್ತೆ ನರೇಂದ್ರ ಮೋದಿಯವರೇ ಪ್ರಧಾನಿಗಳಾಗ್ತಾರೆ.
ಇದು ಎಷ್ಟನೇ ಬಾರಿ ತಾವು ಮೋದಿ ಅವರನ್ನ ನೋಡ್ತಾ ಇರೋದು? ಹೇಗನ್ನಿಸ್ತು ಅವ್ರನ್ನ ನೋಡಿ, ಹತ್ತಿರದಿಂದ ನೋಡಿದ್ದೀರಾ?
ನಾನು ಹಿಂದೆ ಒಂದು ಸಲ ಅವರಿಗೆ ಹತ್ತಿರದಿಂದ ನೋಡಿದ್ದೀನಿ, ಭೇಟಿಯಾಗಿದ್ದೀನಿ, ಲೈನಪ್ಪಲ್ಲಿದ್ದೆ. ದೆಹಲಿಯಲ್ಲೂ ಒಂದು ಸಲ ಅವ್ರನ್ನ ಮೀಟ್ ಮಾಡಿದ್ದೀನಿ, ಹತ್ತಿರದಿಂದ ನೋಡಿದ್ದೀನಿ. ಅವರನ್ನು ಹತ್ತಿರದಿಂದ ನೋಡೋದ್ರಿಂದ ಏನೋ ಒಂದು, ಈಗ ತಿರುಪತಿ ವೆಂಕಟೇಶ್ವರನ ದರ್ಶನ ಆದಾಗ ಹೇಗನ್ಸುತ್ತೋ ಅದೇ ಫೀಲ್ ಬರುತ್ತೆ.
ಮೋದಿಯವರನ್ನು ನೋಡೋದೇ ಒಂದು ಸೌಭಾಗ್ಯ.
ಅವರು ಇವತ್ತೇ ಕೇವಲ ಒಂದು ಭಾರತದ ಪ್ರಧಾನಿ ಅಷ್ಟೇ ಅಲ್ಲ, ವಿಶ್ವ ನಾಯಕರು. ಅದಲ್ಲದೆ ಇದು ಅವರು ಪ್ರಧಾನಿ ಆದ ನಂತರ ಎರಡನೇ ಬಾರಿಗೆ ನಮ್ಮ ಜಿಲ್ಲೆಗೆ ಬರ್ತಾ ಇರುವಂಥದ್ದು. ಅದರೊಳಗೂ ವಿಶೇಷವಾಗಿ ಹಿಂದೆ ನಾನು ಸ್ಪರ್ಧಿಸಿದಂಥ ಒಂದು ಕ್ಷೇತ್ರ ಇದು ಸಿರ್ಸಿ ಸಿದ್ದಾಪುರ. ನಮ್ಗೆ ಅತ್ಯಂತ ಹೆಮ್ಮೆ ಆಗ್ತದೆ. ಕಾರ್ಯಕರ್ತರು ಅತ್ಯಂತ ಉತ್ಸುಕದಲ್ಲಿದ್ದಾರೆ. ಈ ಸಲ BJPಗೆ ಬಹುಮತ ಜೊತೆಯಲ್ಲಿ ನಾವು ಕೂಡ ಹಿಂದಿನ ಏನು ಲೀಡಿತ್ತು ನಮ್ಮ BJPದು, ಅದಕ್ಕಿಂತ ಹೆಚ್ಚಿನ ಮತವನ್ನು ಗಳಿಸಿ ನಮ್ಮ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಗೆಲ್ತಾರೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಹೇಗಿತ್ತು ಮೋದಿ ಅವ್ರನ್ನ ನೋಡಿ? ಎಷ್ಟನೇ ಸಲ ನೋಡ್ತಾ ಇದ್ದೀರಿ?
ಇವತ್ತು ಮೋದಿಯವರು ನಾನು ಪ್ರಥಮವಾಗಿ ನೋಡ್ತಾ ಇರೋದು ಹತ್ತಿರದಿಂದ. ನಾವು ಟಿವಿಲಂತೂ ಸಾವಿರ ಸಲ ನೋಡಿದ್ದೇವೆ, ಆದರೆ ನೋಡಿದಾಗ ಅವರಲ್ಲಿ ಏನೋ ಒಂದು ಮ್ಯಾಗ್ನೆಟ್ ಇದೆ ಅನ್ನಿಸ್ತಾ ಇದೆ, ನಮಗೊಂದು ಆಕರ್ಷಣೆ ಆಗ್ತದೆ. ಮೊದಲು ಸ್ವಲ್ಪ ಮಟ್ಟಿಗಿನ ಕಾಂಗ್ರೆಸ್ಸಿನ ಗಾಳಿ ಇಲ್ಲಿ ಇತ್ತು ಅಂತ ಕಾಣಿಸ್ತದೆ. ಇವರ ಒಂದು ಮಾತಿನಿಂದ ಬಹುಶಃ ಆ ಕಾಂಗ್ರೆಸ್ ಗಾಳಿ ಧೂಳಿಪಟವಾಗಿ ಹೋಗಿ ಇವತ್ತು ಪಕ್ಕಾ BJP ಗಾಳಿ ಬೀಸ್ತಾ ಇದೆ. ಇದು ಪರಿವರ್ತನೆಯ ಕಾಲ ಹೇಳ್ತಕ್ಕಂಥದ್ದು ನಮಗೆ ನಿಶ್ಚಿತವಾಗಿದೆ. ಅವರ ಮಾತು ನೋಡಿದಾಗ ನಾವು ಅವರಿಗೆ ಗೌರವಿಸಬೇಕು ಅನ್ನಿಸ್ತದೆ. ಬಹುಶಃ ಭಾರತದ ರಾಜಕಾರಣದ ಇತಿಹಾಸದಲ್ಲಿ ವಾಜಪೇಯಿಯವರು ಮತ್ತು ಮೋದಿಯವರನ್ನ ನೋಡಿದ್ರೆ ಗೌರವಿಸಬೇಕು ಅನ್ನಿಸ್ತದೆ. ಹಾಗೆ ಇವತ್ತು ಪ್ರತಿಯೊಬ್ಬ ಪ್ರಜೆಯೂ ಕೂಡ ಮೋದಿ ಬಗ್ಗೆ ಅಪಾರವಾದಂಥ ಗೌರವವನ್ನು ಹೊಂದಿ ತಮ್ಮ ಅಮೂಲ್ಯವಾದಂಥ ಮತ, ನಿಮ್ಮ ಮತದಿಂದ ನಾನು ಇದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಹೇಳುವ ಮಾತಿದೆಯಲ್ಲ, ಅದು ಭಾಳ ಶಕ್ತಿಯನ್ನು ಕೊಟ್ಟಿದೆ. ಮತ್ತು ನಿಮ್ಮ ಪ್ರತಿಯೊಂದು ಮನೆಯಲ್ಲಿ ನನ್ನ ನಮಸ್ಕಾರವನ್ನು ತಿಳಿಸಿ ಅಂತ ಹೇಳ್ತಾರಲ್ಲ, ಇದು ಎಂಥ ನಾಯಕ, ಅದೆಷ್ಟು ದೊಡ್ಡ ನಾಯಕ ಹೇಳುವಂಥದ್ದು ನಮಗೆ ಸ್ಪಷ್ಟವಾಗ್ತದೆ. ನಮಗೆ ಅಂಥವರು ಬೇಕು. ನಮ್ಮ ಈ ದೇಶ ರಕ್ಷಣೆಗೆ ಅಂಥವರ ನಾಯಕತ್ವ ನಮಗೆ ಯಾವತ್ತೂ ಬೇಕು ಅನ್ನುವಂಥ ಮಾತನ್ನು ನಾನು ನಂಬಿದ್ದೇನೆ. Thank you.
Thank you. ಹೇಳಿ,
ತುಂಬ ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ನರೇಂದ್ರ ಮೋದಿಜಿಯವರಿಗೆ ನಾವು ಯಾವ ಶಬ್ದದಲ್ಲಿ ವರ್ಣಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಲ್ಲಿ ರಾಮನನ್ನು ಪ್ರತಿಷ್ಠಾಪನೆ ಮಾಡಿ ಸಿರ್ಸಿಗೆ ಆಂಜನೇಯ ಬಂದ ಹಾಗೆ ಆಂಜನೇಯನೇ ಬಂದಿದ್ದಾರೆ ಇವತ್ತು. ನಿಜವಾಗ್ಲೂ ಅವ್ರು ಬಂದಿರೋದು ನಮ್ಮನ್ನು ನಾವೆಲ್ಲ ಅವ್ರಿಗೆ ಇಷ್ಟು ಹತ್ತಿರದಿಂದ ನೋಡಲಿಕ್ಕೆ ನಮ್ಗೆ ಅವಕಾಶ ಸಿಕ್ಕಿರೋದು ನಮ್ಮದು ಸೌಭಾಗ್ಯವೇ ಅಂತ ಹೇಳ್ಕೊಳ್ತೀನಿ. ಬಹುಮತಗಳಿಂದ ಸಿರ್ಸಿ ಜನತೆ, ಸಿರ್ಸಿ ಟೋಟಲಿ uttarakannada ಎಲ್ಲರೂ kageri ಆರಿಸ್ತಿರ್ತೀವಿ. ಮೋದಿಯವ್ರನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮಾಡ್ತೀವಿ.
ನನ್ನ ಹೆಸರು ಗುರುಪ್ರಸಾದ್ ಅಂತ. ನಾನು ಮೋದಿ ಬಿಗ್ ಫ್ಯಾನ್. ಈ ಫಂಕ್ಷನ್ಗೋಸ್ಕರ ನಾನು ಒಂದು ಹಳ್ಳಿಯಿಂದ ಬಂದಿದ್ದೆ. ಆ್ಯಕ್ಚುಲಿ ನಾನು ಬೆಂಗಳೂರಲ್ಲಿರೋದು, ನಮ್ಮ ಮನೆ ಇರೋದು ಇಲ್ಲೇ ಹಳ್ಳಿ ಹೆಬ್ಬತ್ತಿ ಅಂತ, ಅಲ್ಲಿಂದ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ನಮ್ಮ ಬ್ರದರ್ ಅವರೆಲ್ಲ ಅವ್ರ ಜೊತೆಗೆ ಬಂದಿದ್ದರು. ಅವ್ರ ಹೆಲ್ಪಿಂದ ನಾನು ಈ ಪ್ರೋಗ್ರಾಮ್ ನೋಡೋ ಥರ ಆಯಿತು. ನಾನು ತುಂಬ ತುಂಬ ಭಾಗ್ಯವಂತ ಅನ್ಕೋತೀನಿ ಮೋದಿ ನೋಡಿದ್ದು.
ಹೇಗನಿಸ್ತು ಸರ್ ಮೋದಿ ಅವ್ರನ್ನ ಹತ್ರದಿಂದ ನೋಡಿ? ಶಿರ್ಸಿಗೆ ಬಂದಿದ್ದಾರೆ ಅವರು.
ಅದೇ ನಮ್ಮ ನೆಲಕ್ಕೆ ಬಂದಿದ್ದಾರೆ, ಅದು ನಮ್ಮ ಪುಣ್ಯ. ಅದೇ ನಾನು ತುಂಬ ಪ್ರೌಡ್ ಫೀಲ್ ಮಾಡ್ತೀನಿ ಆ್ಯಕ್ಚುಲಿ.
ತುಂಬ ತುಂಬ ಖುಷಿ ಆಗ್ತಿದೆ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ಆ್ಯಕ್ಚುಲಿ.
ತುಂಬ ಸಂತೋಷ ಆಯ್ತು. ಯಾಕಂದರೆ ಅಂಥ ಒಬ್ಬ ಮಹಾನ್ ವ್ಯಕ್ತಿನ ಅಷ್ಟು ಹತ್ತಿರದಿಂದ ನೋಡುವಂಥ ಅವಕಾಶ ಸಿಕ್ಕಿರೋದು ಈ ಭಾರತೀಯ ಜನತಾ ಪಾರ್ಟಿಲಿ ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ಒಂದು ಧನ್ಯ ಅನಿಸ್ತಾ ಇದೆ. ಹಾಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ನರೇಂದ್ರ ಮೋದಿಯವ್ರನ್ನ ಸಹಕರಿಸಿ, ಹಾಗೆ ಇಲ್ಲಿನ ಕ್ಷೇತ್ರದ ಅಭ್ಯರ್ಥಿ ಅಂತ ಶ್ರೀ ವಿಶ್ವೇಶ್ವರ ಹೆಗಡೆ kageri ಅವರನ್ನ ಬಹು ಅಂತರದಿಂದ ಗೆಲ್ಲಿಸಿ ಕೊಡಬೇಕಾಗಿ ಸವಿನಯ ಕೋರಿಕೆ.
ಎಷ್ಟನೇ ಬಾರಿ ಸರ್ ನೀವು ಮೋದಿ ಅವರನ್ನ ನೋಡ್ತಾ ಇದ್ದೀರಾ?
ಇದು ನನ್ನ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ. ನಾನು ಇನ್ನೂ
ಹೇಗನ್ನಿಸ್ತು ಅಷ್ಟು ಹತ್ತಿರದಿಂದ ನೀವು ನೋಡಿದ್ದೀರಾ?
ತುಂಬ ಅದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಆ ಖುಷಿನ ಇನ್ನೂ ಏನು ಹೇಳಿ ಗೊತ್ತಾಗ್ತಾ ಇಲ್ಲ. Thank you.
Okay
ನಮ್ಮ ದೇವಮಾನವ ಅನ್ಬೋದೇನೋ ಪ್ರಧಾನಿ ನರೇಂದ್ರ ಮೋದಿಯವರು ನಮ್ಮ ಊರಿಗೆ ಕಾಲ ಸ್ಪರ್ಶ ಮಾಡಿದ್ದು ನಮಗೊಂದು ರೋಮಾಂಚನ ಆಗಿದೆ ಅನ್ಬೋದು. ಯಾಕೆಂದರೆ ಅಂಥ ಒಂದು ಮಹಾನ್ ವ್ಯಕ್ತಿ ಇವತ್ತೇ ನಮ್ಮ ಊರಿಗೆ ಬಂದು ಇಲ್ಲಿ ಸ್ಪೀಚ್ ಕೊಟ್ಟಿದ್ದಾರೆ ಅಂದಮೇಲೆ ನಮ್ಗೆ ಭಾಳ ಸಂತೋಷ. ಎಲ್ಲ ಮಾತೆಯರಿರ್ಬೋದು, ಪ್ರತಿಯೊಂದು ಕಾರ್ಯಕರ್ತರು ಅವರ ಜೋಶ್ ನೋಡಿದಾಗೆ ನಿಮ್ಗೆ ನೋಡಿದ್ರೆ ನೀವು ಲಕ್ಷಾಂತರ ಜನರು ಇವತ್ತು ಸೇರಿದರು. ಭಾಳ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದರು. ಅಷ್ಟೇ ಚೆನ್ನಾಗಿ ಅವರು ಭಾಷಣ ಮಾಡಿದರು. ನಮ್ಮ ಈ ಕ್ಷೇತ್ರದ ತಾಯಿ ಮಾರಿಕಾಂಬೆಯ ಒಂದು ಪುತ್ಥಳಿಯನ್ನು ಅವರಿಗೆ ನಾವು ಉಡುಗೊರೆಯಾಗಿ ಕೊಟ್ಟು ನಮ್ಮ ಇಲ್ಲಿ ಜಾನಪದ ಕಲೆಯಾದಂಥ ಬೇಡರ ವೇಷದ ಕಿರೀಟವನ್ನು ಅವರಿಗೆ ನಾವು ತೊಡಿಸಿದ್ವಿ. ಇದೆಲ್ಲ ಒಂದು ಕಾರ್ಯಕ್ರಮ ನೋಡಿದಾಗ ಭಾಳ ಸಂತೋಷ ಅನಿಸ್ತದೆ.
ಓಕೆ ಸರ್, ಪ್ರೋಗ್ರಾಮು ಏನು ಅಂತ?
ಒಂದು ಈ ದಿವಸ ನಮ್ಮದು ವಿಕಸಿತ ಭಾರತದ ಪ್ರಚಾರಕ್ಕೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಯವರು ಬಂದಿದ್ದರು. ತಮ್ಮ ಇದನ್ನು ಇದಾಗಿ ಜನರು ಒಂದು 60-70 ಸಾವಿರ ಜನ, 1 ಲಕ್ಷದ ಮೇಲೆ ಜನಸಂಖ್ಯೆ ಆಗಿದ್ದರು. ಹಾಗಾಗಿ ಈ ಕಾರ್ಯಕ್ರಮ ಅತಿ ಒಳ್ಳೆಯದಾಯಿತು.
ಭಾಳ ಖುಷಿ ಆಯಿತು. ಮೋದಿಯವರು ನಮ್ಮ ಪ್ರಧಾನ ಮಂತ್ರಿಗಳು, ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮೂರಿಗೆ ಬಂದಿರೋದು ಬಹಳ ಸಂತಸ. ಅವರನ್ನು ನೋಡಿ ಬಹಳ ಖುಷಿ ಆಯಿತು. ಅವ್ರು ನೋಡಬೇಕು ಅಂತಲೇ ಬೆಳಗ್ಗೆ 8 ಗಂಟೆಯಿಂದ ಬಂದದ್ದು ಕಾಯ್ತಾ ಇದ್ದದ್ದಿತ್ತು. ಎಲ್ಲರೂ ಖುಷಿಪಟ್ಟರು. ಈ ಸಹಸ್ರ ಸಂಖ್ಯೆಯನ್ನು ನೋಡಿ ಭಾಳ ಖುಷಿ ಆಯಿತು ನನಗೆ.
ಮೊದಲನೇ ಬಾರಿಗೆ ನೀವು ನೋಡ್ತಾ ಇರೋದು?
ಹೌದು ಹೌದು, ಮೊದಲನೇ ಬಾರಿಗೆ ನೇರವಾಗಿ ನೋಡ್ತಾ ಇರುವಂಥದ್ದು ಮೊದಲನೇ ಬಾರಿಗೆ. ಕಳೆದ ಸಲ ಅಂಕೋಲಕ್ಕೆ ಬಂದಾಗ ನೋಡ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಭಾನುವಾರ ಇದ್ರದ್ರಿಂದ ನೋಡ್ಲಿಕ್ಕೆ ಅವಕಾಶ ಸಿಕ್ತು. ಹಾಗಾಗಿ ಬಹಳ ಖುಷಿಯಾಗಿದೆ.
ಸ್ವತಃ ಉತ್ತರ ಕನ್ನಡ ಲೋಕಸಭಾ ಅಭ್ಯರ್ಥಿಯ ಪುತ್ರಿಯಾದಂಥ ಜಯಲಕ್ಷ್ಮಿ ಹೆಗಡೆ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ಕಾರ ಎಲ್ಲರಿಗೂ. ಮೋದಿ ಬಂದಿರೋದು ತುಂಬ ಖುಷಿ ಆಯಿತು. ಎಲ್ಲರೂ BJPಗೆ ವೋಟ್ ಹಾಕಿ BJPನ ಗೆಲ್ಲಿಸಿ ಮೋದಿನ ಪ್ರಧಾನಮಂತ್ರಿ ಆಗಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಮೇಡಮ್, ನಿಮ್ಮ ತಂದೆಯವರ election ಬಗ್ಗೆ ಏನು ಹೇಳ್ತೀರಾ?
ನಮ್ಮ ತಂದೆಯವರು ಅನೇಕ ವರ್ಷಗಳಿಂದ BJPಯಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ಜಿಲ್ಲೆಯ ಜನ ಹಾಗೂ ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಅಂಕೋಲಾ ಕ್ಷೇತ್ರದ ಜನ 5 ಸತಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಈಗಲೂ ಆಯ್ಕೆ ಮಾಡಿ ಕಳಿಸ್ತಾರೆ ಅನ್ನೋ ಭರವಸೆ ಇದೆ. ಅವರನ್ನು MP ಆಗಿ ಮಾಡ್ತಾರೆ. ಉತ್ತರ ಕನ್ನಡದ ಸರ್ವಾಂಗೀಣ ಅಭಿವೃದ್ಧಿಗೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.